ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖರಾದ ಕವಿಗಳಲ್ಲಿ ಹರಿಹರನು ಒಬ್ಬ. ಹರಿಹರನಿಗಿಂತ ಮುಂಚೆ ಕನ್ನಡ ಸಾಹಿತ್ಯದಲ್ಲಿ ಕಾವ್ಯ ರಚನೆ ಆಗ್ತಾ ಇದ್ದಿದ್ದು ಚಂಪು ಶೈಲಿಯಲ್ಲಿ. ಚಂಪು ಶೈಲಿ ಅಂತ ಹೇಳಿದರೆ ಗದ್ಯ ಹಾಗೂ ಪದ್ಯ ಮಿಶ್ರಿತ ಶೈಲಿ. ಈ ಚಂಪು ಶೈಲಿಯನ್ನು ಬಿಟ್ಟು ಹೊಸದೊಂದು ಶೈಲಿಯನ್ನು, ಹೊಸದೊಂದು ಮಾರ್ಗವನ್ನು ಕನ್ನಡ ಕಾವ್ಯ ರಚನೆಯ ಪ್ರಪಂಚಕ್ಕೆ ನೀಡಿದಂತಹ ಕವಿ ಹರಿಹರ. ಈತ ರಗಳೆ ಅಂತಕ್ಕಂತಹ ವಿನೂತನ ಛಂದಸ್ಸನ್ನು ಬಳಸಿ ಕೃತಿ ರಚನೆ ಮಾಡಿದ್ದರಿಂದ ಹರಿಹರನನ್ನು ರಗಳೆಯ ಕವಿ ಅಂತ ಹೇಳಿ ಕರೀತಾರೆ. ಇನ್ನು ಈ ರಗಳೆಗಳಲ್ಲಿ ಮೂರು ವಿಧ: ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಹಾಗೂ ಲಲಿತ ರಗಳೆ. ಈ ರೀತಿ ಹೊಸ ಪ್ರಕಾರವನ್ನು ಬಳಸಿ ಕೃತಿ ರಚನೆ ಮಾಡಿದಂತಹ ಮಹಾಕವಿ ಹರಿಹರ. ಇನ್ನು ಈ ರಗಳೆಗಳನ್ನು ರಚಿಸಬೇಕಾದ್ರೆ ಇಷ್ಟೇ ಸಾಲುಗಳು ಇರಬೇಕು ಅಂತ ಯಾವುದೇ ನಿಯಮ ಇರೋದಿಲ್ಲ. ಎಷ್ಟು ಸಾಲುಗಳನ್ನು ಬೇಕಾದರೂ ಬೆಳೆಸುತ್ತಾ ಹೋಗಬಹುದು. ಇಲ್ಲಿ ಎಲ್ಲ ಸಾಲುಗಳು ಸಮಾನವಾದಂತಹ ಮಾತ್ರಾಗಣಗಳಿಂದ ಕೂಡಿರುತ್ತೆ. ಇದು ರಗಳೆಯ ವೈಶಿಷ್ಟ್ಯ. ಮುಂದೆ ಹರಿಹರನ ಕಾಲ. ಹರಿಹರವನ ಕಾಲವನ್ನು ಕುರಿತು ಅನೇಕ ಚರ್ಚೆಗಳು ಇದೆ. ನೀವು ಪ್ರಾಚೀನ ಕವಿಗಳಾದಂತಹ ಪಂಪ, ರನ್ನ, ಪೊನ್ನ, ಜನ್ನ, ಇವರು ರಾಘವಾಂಕ, ಹರಿಹರ, ಹೀಗೆ ಯಾರದೇ ಕಾಲಮಾನವನ್ನು ತೆಗೆದುಕೊಂಡರೂ ನಿಖರವಾದಂತಹ ಕಾಲಮಾನ ನಮಗೆಲ್ಲೂ ಸಿಗೋಲ್ಲ. ಕೆಲವೊಂದಷ್ಟು ಕವಿಗಳು ತಮ್ಮ ಕೃತಿಗಳಲ್ಲಿ ಕಾಲವನ್ನು ಸೂಚಿಸಿದ್ದಾರೆ. ಅದರ ಪ್ರಕಾರ ಆ ಕಾವ್ಯ ಯಾವ ಕಾಲದಲ್ಲಿ ರಚನೆಯಾಗಿದೆ ಅನ್ನೋದರ ಆಧಾರದ ಮೇಲೆ ಈ ಸಮಯದಲ್ಲಿ ಕವಿ ಬದುಕಿದ್ದ ಅಂತ ಹೇಳಿ ಕವಿ ವಿದ್ವಾಂಸರು ಏನು ಮಾಡಿರ್ತಾರೆ, ನಿರ್ಧಾರಕ್ಕೆ ಬಂದಿರ್ತಾರೆ. ಅಥವಾ ಅವರ ಕಾಲದ ಯಾವುದಾದ್ರೂ ಒಂದು ಶಾಸನಗಳು, ಒಂದಷ್ಟು ಶಾಸನಗಳು ಸಿಕ್ಕಿರುತ್ತೆ, ಅದರ ಆಧಾರದ ಮೇಲೆ ಈ ಕಾಲದಲ್ಲಿ ಈ ಕವಿ ಬದುಕಿದ್ದ ಅಂತ ಹೇಳಿ ವಿದ್ವಾಂಸರು ನಿರ್ಣಯಕ್ಕೆ ಬಂದಿರ್ತಾರೆ. ಹಾಗಾಗಿ ಬೇರೆ ಬೇರೆ ವಿದ್ವಾಂಸರ ಪ್ರಕಾರ ಬೇರೆ ಬೇರೆ ಕಾಲಮಾನಗಳು ಇರುತ್ತೆ. ಸೊ ಹಾಗಾಗಿ ನಾವು ಈ ಪ್ರಾಚೀನ ಕವಿಗಳ ಕಾಲಮಾನವನ್ನು ನೆನಪಿನಲ್ಲಿಟ್ಕೋಬೇಕು ಅಂತಂದರೆ ಒಟ್ಟಾರೆಯಾಗಿ ವಿದ್ವಾಂಸರು ನಿರ್ಧರಿಸಿರ್ತಕ್ಕಂತಹ ಕಾಲಮಾನವನ್ನು ನೆನಪಿನಲ್ಲಿಟ್ಕೊಂಡ್ರೆ ಸಾಕು ಅಂತ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಈತನ ಜೀವಿತ ಕಾಲವನ್ನು 13ನೇ ಶತಮಾನದ 2 ಹಾಗೂ 3ನೇ ಪಾದದಲ್ಲಿ ಬದುಕಿದ್ದ ಅಂತ ಹೇಳಿ ವಿದ್ವಾಂಸರು ಒಮ್ಮತದಿಂದ ನಿರ್ಣಯಕ್ಕೆ ಬಂದಿದ್ದಾರೆ. ಇನ್ನು ಈತನ ಸ್ಥಳ ಹಂಪೆ. ಸೊ ಹಂಪೆಯ ವಿರೂಪಾಕ್ಷ ಹರಿಹರನ ಆರಾಧ್ಯ ದೇವರು. ಈತನ ತಂದೆ ಮಹಾದೇವ, ತಾಯಿ ಶರ್ವಾಣಿ.
ಸೊ ಸಹೋದರಿ ರುದ್ರಾಣಿ, ಈಕೆಯ ಮಗನೇ ರಾಘವಾಂಕ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ರಾಘವಾಂಕನನ್ನು ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೀತಾರೆ. ಹೇಗೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಹರಿಹರ ರಗಳೆ ಅಂತಕ್ಕಂತಹ ವಿನೂತನ ಛಂದಸ್ಸನ್ನು ಬಳಸಿಕೊಂಡು ಕಾವ್ಯ ರಚನೆ ಮಾಡಿದ್ನೋ ಹಾಗೆ ಈ ಹರಿಹರನ ಸೋದರಳಿಯಾದಂತಹ, ಅಂದರೆ ಅಕ್ಕನ ಮಗನಾದಂತಹ ರಾಘವಾಂಕನೂ ಸಹ ಏನು ಮಾಡ್ತಾನೆ, ಷಟ್ಪದಿಗಳನ್ನು ಬಳಸಿಕೊಂಡು ಹರಿಶ್ಚಂದ್ರ ಕಾವ್ಯ ಅಂತಕ್ಕಂಥ ಒಂದು ಮಹಾಕಾವ್ಯವನ್ನು ರಚಿಸ್ತಾನೆ. ಹಾಗಾಗಿ ರಾಘವಾಂಕನನ್ನು ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೀತಾರೆ. ಇನ್ನು ನಾನು ಮೊದಲೇ ಹೇಳಿದ ಹಾಗೆ ಹಂಪೆಯ ವಿರೂಪಾಕ್ಷನನ್ನೇ ಹರಿಹರ ದೈವ, ಗುರು, ಅರಸು ಎಲ್ಲವೂ ಆಗಿ ಆತನನ್ನು ನೋಡಿದ್ದಾನೆ. ಇನ್ನು ಈತನ ಕೃತಿಗಳಲ್ಲಿ ಗಿರಿಜಾ ಕಲ್ಯಾಣ, ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆಯ ಅಷ್ಟಕ ಹಾಗೂ ರಗಳೆಗಳು ಪ್ರಮುಖವಾದಂತಹ ಕೃತಿಗಳು. ಆದರೆ ಈತ ಎಷ್ಟು ರಗಳೆಗಳನ್ನು ರಚಿಸಿದ್ದಾನೆ ಅಂತ ಹೇಳಿ ನಿರ್ದಿಷ್ಟವಾದ ಸಂಖ್ಯೆ ನಮಗೆ ದೊರೆತಿಲ್ಲ. ಆದರೆ ದೊರೆತಿರ್ತಕ್ಕಂತಹ ರಗಳೆಗಳ ಸಂಖ್ಯೆಯನ್ನು ನಾವು ಮುಂದೆ ನೋಡಬಹುದು. ಹರಿಹರನ ರಗಳೆಗಳನ್ನು ಮೂರು ವಿಧಗಳಾಗಿ ವಿಂಗಡಿಸ್ತಾರೆ. ಅದರಲ್ಲಿ ತಮಿಳುನಾಡಿನ ಪುರಾತನರ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳು, ಸಂಕೀರ್ಣ ರಗಳೆಗಳು ಅಂತ ಹೇಳಿ. ಹರಿಹರ ತಮಿಳುನಾಡಿನಲ್ಲಿ ಪ್ರಸಿದ್ಧರಾಗಿದ್ದಂತಹ ಶಿವಭಕ್ತರ ಬಗ್ಗೆಯೂ ಸಹ ಹಲವಾರು ರಗಳೆಗಳನ್ನು ರಚಿಸಿದ್ದಾನೆ. ಹಾಗೆ ಕನ್ನಡ ನಾಡಿನ ಶರಣರಾದಂತಹ ಬಸವಣ್ಣನವರ ಕುರಿತು ಬಸವದೇವರ ರಾಜರ ರಗಳೆ, ಅಲ್ಲಮ ಪ್ರಭುಗಳನ್ನು ಕುರಿತು ಪ್ರಭುದೇವರ ರಗಳೆ, ಅಕ್ಕ ಮಹಾದೇವಿಯನ್ನು ಕುರಿತು ಮಹಾದೇವಿ ಅಕ್ಕನ ರಗಳೆ, ಹೀಗೆ ಹಲವಾರು ರಗಳೆಗಳಲ್ಲದೆ ಹಲವಾರು ಸಂಕೀರ್ಣ ರಗಳೆಗಳನ್ನು ಸಹ ಹರಿಹರರು ರಚಿಸಿದ್ದಾರೆ. ಈ ಸಂಕೀರ್ಣ ರಗಳೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ರಗಳೆ ಪುಷ್ಪರಗಳೆ. ಇನ್ನು ಈ ನಾವು ದ್ವಿತೀಯ BA ಇದರಲ್ಲಿ ಅಭ್ಯಾಸ ಮಾಡಲಿಕ್ಕೆ ಇರ್ತಕ್ಕಂತಹ ಆಯ್ದ ಭಾಗ ಅಂತ ಹೇಳಿದರೆ ಪ್ರಭುದೇವರ ರಗಳೆ. ಹೆಸರೇ ಹೇಳೋ ಹಾಗೆ ಅಲ್ಲಮ ಪ್ರಭುಗಳ ಕುರಿತು ಇರ್ತಕ್ಕಂತಹ ರಗಳೆ ಪ್ರಭುದೇವರ ರಗಳೆ. ನೀವು ಕನ್ನಡ ಸಾಹಿತ್ಯ ವಚನ ಪ್ರಕಾರವನ್ನು ನೋಡಿದ್ರೆ ಅಲ್ಲಿ ನಮಗೆ ಒಂದಷ್ಟು ಹೆಸರುಗಳು ಪ್ರಮುಖವಾಗಿ ಕಂಡುಬರುತ್ತೆ. ಅದರಲ್ಲಿ ಬಸವಣ್ಣನವರು, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುಗಳು, ಅಂಬಿಗರ ಚೌಡಯ್ಯ, ದೇವರ ದಾಸಿಮಯ್ಯ, ಹೀಗೆ ಹಲವಾರು ಹೆಸರುಗಳು ಕಂಡುಬರುತ್ತೆ. ಇಂತಹ ವಚನಕಾರರಲ್ಲಿ ಅಲ್ಲಮ ಪ್ರಭುಗಳು ಒಬ್ಬರು. ಈ ಅಲ್ಲಮ ಪ್ರಭುಗಳು ಗುಹೇಶ್ವರ ಅಂತಕ್ಕಂತಹ ಒಂದು ಅಂಕಿತ ನಾಮದ ಮೂಲಕ ಹಲವಾರು ವಚನಗಳನ್ನು, ಸಾವಿರಾರು ವಚನಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಕೆಲವೊಂದು ವಚನಗಳು ಮಾತ್ರ ಲಭ್ಯ ಆಗಿದೆ ನಮಗೆ. ಈ ವಚನಗಳ ಮೂಲಕ ಶಿವಭಕ್ತಿಯನ್ನು ಜನರಲ್ಲಿ ಈ ಪ್ರಚಾರ ಮಾಡೋದ್ರ ಜೊತೆಗೆ ಸಮಾಜದಲ್ಲಿದ್ದಂತಹ ಅಂಕುಡೊಂಕುಗಳನ್ನು ನಿವಾರಿಸುವಲ್ಲಿ, ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಲ್ಲಿ ಈ ಅಲ್ಲಮ ಪ್ರಭುಗಳು ಪ್ರಮುಖವಾದಂತಹ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಅಲ್ಲಮ ಪ್ರಭುಗಳ ಕುರಿತು ರಚನೆಯಾಗಿರ್ತಕ್ಕಂತಹ ರಗಳೆಯೇ ಪ್ರಭುದೇವರ ರಗಳೆ. ಈ ಪ್ರಭುದೇವರ ರಗಳೆ ಹರಿಹರನ ವಿಶೇಷ ರಗಳೆಗಳ ಸಾಲಿನಲ್ಲಿ ಪ್ರಮುಖವಾಗಿದೆ. ನಿಮಗೆ ಈಗಾಗಲೇ ತಿಳಿದಿರೋ ಹಾಗೆ ತನ್ನ ತತ್ವಗಳಿಂದ, ವಚನಗಳಿಂದ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಪ್ರಮುಖರಾದವರು ಅಲ್ಲಮ ಪ್ರಭುಗಳು. ಹೀಗೆ ಬದುಕಿದ್ದಂತಹ ಶಿವಶರಣನೊಬ್ಬನ ಜೀವನವನ್ನು ಹರಿಹರ ಸ್ವಲ್ಪ ವಿಭಿನ್ನವಾಗಿ ಚಿತ್ರಿಸಿದ್ದಾನೆ. ಸೊ ಶೂನ್ಯ ಸಂಪಾದನೆಗಳಲ್ಲಿ ಬರ್ತಕ್ಕಂತಹ ಶಿವನ ಅಂಶವಾಗಿ ಬರುವ ಅಲ್ಲಮ ಮಾಯೆಯನ್ನು ಗೆದ್ದವನು. ಆದರೆ ಹರಿಹರನ ಅಲ್ಲಮ ಮಾಯೆಗೆ ಒಳಗಾಗಿ ನಿರ್ಮಾಯನಾದವನು. ಅಂದರೆ ವ್ಯಕ್ತಿಯೊಬ್ಬ ಲೌಕಿಕದಲ್ಲಿದ್ದು ಅದರ ಸಿಹಿ ಕಹಿಗಳನ್ನು ಅನುಭವಿಸಿ ಮಾಗಿ ಮೇಲ್ಮಟ್ಟಕ್ಕೇರೋದನ್ನು ಹರಿಹರ ಇಲ್ಲಿ ಚಿತ್ರಿಸಿದ್ದಾನೆ. ಒಮ್ಮೆ ಶಿವಗಣಗಳಲ್ಲಿ ಒಬ್ಬ ನಿರ್ಮಾಯ ಅಂತ ಹೇಳಿ ಇರ್ತಾನೆ. ಆತ ಸುರಸತಿ ಅಂತಕ್ಕಂತಹ ಒಬ್ಬಳಲ್ಲಿ ಅನುರಕ್ತನಾಗ್ತಾನೆ. ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡಂತಹ ಶಿವ, ನೀವಿಬ್ಬರು ಭೂಮಿಯಲ್ಲಿ ಜನ್ಮ ತಾಳಿ ಎಲ್ಲ ಸುಖಗಳನ್ನು ಅನುಭವಿಸಿ ಮತ್ತೆ ಹಿಂದಿರುಗಿ ಬನ್ನಿ ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕೈಲಾಸದಲ್ಲಿ ಲೌಕಿಕ ಆಸೆ ಆಮಿಷಗಳಿಗೆ ಅವಕಾಶ ಇಲ್ಲದಿರುವುದು. ತನ್ನ ರಾಜ್ಯದ ನಿಯಮವನ್ನು ಮೀರದೆ, ಹಾಗೆಂದು ಅವರ ಆಸೆ ಆಕಾಂಕ್ಷೆಗಳಿಗೂ ಕಡಿವಾಣ ಹಾಕದೆ ಇರ್ತಕ್ಕಂತಹ ಶಿವನ ರೀತಿಯನ್ನು ನಾವು ಇಲ್ಲಿ ಮೆಚ್ಚಬೇಕಾಗುತ್ತೆ. ಸೊ ಈ ಕಾರಣದಿಂದ ನಿರ್ಮಾಯ ಮತ್ತು ಸುರಸತಿ ಇಬ್ಬರು ಒಂದು ಊರಿನಲ್ಲಿ ಜನಿಸ್ತಾರೆ. ಅಲ್ಲಮ ರೂಪವಂತ, ವಿದ್ಯಾವಂತ. ಈತ ಕಲಿತದ್ದು ಶಿವನಿಗೆ ಪ್ರಿಯವಾದಂತಹ ಮೃದಂಗದ ವಿದ್ಯೆ. ಈತ ಮೃದಂಗವನ್ನು ಶಿವಾಲಯದಲ್ಲಿ ನುಡಿಸ್ತಾ ಇದ್ದರೆ ಶಿವನೂ ಮೈಮರಿತಾ ಇದ್ದಂತೆ. ಅಷ್ಟು ಅದ್ಭುತವಾಗಿ ಈತ ಮೃದಂಗವನ್ನೇ ನುಡಿಸ್ತಾ ಇದ್ದ. ಒಂದು ದಿನ ಈತ ಅಂದರೆ ಅಲ್ಲಮ ಶಿವನ ದೇವಾಲಯದಲ್ಲಿ ಮೃದಂಗವನ್ನು ನುಡಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಕಾಮಲತೆಯೂ ಸಹ ಬರ್ತಾಳೆ. ಕಾಮಲತೆ ಅಂತ ಹೇಳಿದ್ರೆ ಈಕೆಯೇ ಸುರಸತಿ. ಸುರಸತಿಯಾಗಿ ಶಿವನ ಕೈಲಾಸದಲ್ಲಿದ್ದವಳು ಭೂಮಿಯಲ್ಲಿ ಕಾಮಲತೆಯಾಗಿ ಜನಿಸಿರ್ತಾಳೆ. ಹೀಗೆ ಕಾಮಲತೆಯಾಗಿ ಜನಿಸಿದ್ದಂತಹ ಈಕೆ ಅಲ್ಲಮ ಮೃದಂಗವನ್ನು ನುಡಿಸ್ತಾ ಇರಬೇಕಾದ್ರೆ ಶಿವನ ದರ್ಶನಕ್ಕೆ ಅಂತ ಹೇಳಿ ದೇವಾಲಯಕ್ಕೆ ಬರ್ತಾಳೆ. ದೇವರ ದರ್ಶನವನ್ನು ಪಡೆದು ಮನೆಗೆ ಹಿಂದಿರುಗುವಾಗ ರಂಗಮಂಟಪದಲ್ಲಿ ಅಲ್ಲಮನನ್ನು ನೋಡ್ತಾಳೆ. ಅತ್ಯಂತ ರೂಪವತಿಯಾದಂತಹ ಈಕೆ ಅಲ್ಲಮನಿಂದ ಕಣ್ಣು ಕೀಳಲಾರದೆ ನಿಂತಿರುವಾಗ ಅಲ್ಲಮನೂ ಆಕೆಯನ್ನು ನೋಡಿ ಬೆರಗಾಗಿ ನಿಲ್ತಾನೆ. ಕಾಮಲತೆಯ ಸಖಿಯರು ಇವರಿಬ್ಬರನ್ನು ಒಂದುಗೂಡಿಸ್ತಾರೆ. ಅಲ್ಲಮ್ಮ ಹಾಗೂ ಕಾಮಲತೆ ಪ್ರೀತಿಯ ಸುಖದಲ್ಲಿ ಅನೇಕ ವರ್ಷಗಳನ್ನು ಕಳೆದು ಬಿಡ್ತಾರೆ. ಹೀಗಿರಬೇಕಾದ್ರೆ ಒಮ್ಮೆ ಕಾಮಲತೆಗೆ ಮಹಾಜ್ವರ ಬಂದು ಆಕೆ ಈ ಲೋಕದ ಸುಖ ಸಾಕು ಅಂತಂದರೆ ಆ ಜ್ವರದ ನೋವಿನಿಂದ ಬಳಲಿ ಈ ಜೀವನ ನನಗೆ ಸಾಕು ಅಂತ ಹೇಳಿ ದೇವಲೋಕಕ್ಕೆ ಹೊರಡ್ತಾಳೆ. ಅಂದರೆ ಆಕೆ ಮರಣವನ್ನು ಹೊಂದಿ ದೇವಲೋಕಕ್ಕೆ ಹೊರಡ್ತಾಳೆ. ಇದರಿಂದ ಅಲ್ಲಮ್ಮನ ಮನಸ್ಸಿಗೆ ತುಂಬ ನೋವು ಉಂಟಾಗುತ್ತೆ, ಆಘಾತ ಉಂಟಾಗುತ್ತೆ. ಸೊ ಹಾಗಾಗಿ ಯಾವುದರ ಗೊಡವೆಯೂ ಬೇಡ ಅಂತ ಹೇಳಿ ಯಾವಾಗಲೂ ಆತ ಚಿಂತೆಯಿಂದ ಇರ್ತಾನೆ. ಹೀಗಿರಬೇಕಾದ್ರೆ ದುಃಖದಲ್ಲಿದ್ದಂತಹ ಅಲ್ಲಮ್ಮ ಹನಿಗಣ್ಣಾಗಿ ಕೂತು ಕಾಲಿನಿಂದ ನೆಲವನ್ನು ಕೆರಿತಾ ಇದ್ದಾಗ ಶಿವಜ್ಞಾನಕ್ಕೆ ದಾರಿಯೋ ಎಂಬಂತೆ ಶಿವಾಲಯದ ಕಳಸ ಕಾಣಿಸುತ್ತೆ. ಸೊ ಅದನ್ನು ತಾನು ಒಬ್ಬನೇ ತೆಗೆಯೋದಕ್ಕೆ ಅಸಾಧ್ಯ ಅಂತ ತಿಳಿದುಕೊಂಡಂತಹ ಅಲ್ಲಮ ಪ್ರಭು ಆ ವಿಷಯವನ್ನು ರಾಜನಿಗೆ ಹೇಳ್ತಾನೆ. ರಾಜನ ನೆರವಿನಿಂದ ಆತನ ಸೈನ್ಯದ ಸಹಾಯದಿಂದ ಶಿವಾಲಯವನ್ನು ಹೊರತೆಗೆಸ್ತಾನೆ. ಈ ಶಿವಾಲಯವನ್ನು ಹೊರತೆಗೆಸಿ ಅದರ ಗರ್ಭಗುಡಿಯ ಬಾಗಿಲನ್ನು ತೆರೆಯುವವರು ಯಾರು ಅಂತ ಹೇಳಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಆಗ ಅಲ್ಲಮ ಈ ತಾನೇ ಶಿವಾಲಯದ ಬಾಗಿಲನ್ನು ತೆಗೆಯೋದಾಗಿ ಒಳ ಹೊಕ್ಕುತ್ತಾನೆ, ಶಿವಲಿಂಗವನ್ನು ಕಾಣ್ತಾನೆ. ಇಲ್ಲಿ ಹರಿಹರ ಅಲ್ಲಮನನ್ನು ಕಾಮಲತೆಯನ್ನು ಕಳೆದುಕೊಂಡು ದುಃಖದಿಂದ ದೇವಾಲಯದ ಒಳಗೆ ಕಳಿಸಿ ಶಿವಲಿಂಗದ ಕಾರುಣ್ಯದಿಂದ ಹೊರಗೆ ಬರುವಾಗ ಪೂರ್ಣ ಪ್ರಮಾಣದ ವಿರಾಗಿಯನ್ನಾಗಿ ಪರಿವರ್ತಿಸಿದ್ದಾನೆ ಅಂತ ಹೇಳಿದರೆ, ಆತನಿಗೆ ಶಿವಲಿಂಗವನ್ನು ಕಾಣೋದಕ್ಕಿಂತ ಮುಂಚೆ ಆತ ಕಾಮಲತೆಯನ್ನು ಕುರಿತು ದುಃಖದಲ್ಲಿ ಇರ್ತಾನೆ. ಅನಂತರ ರಾಜನ ನೆರವಿನಿಂದ ಶಿವಾಲಯವನ್ನು ಬಗೆಸಿ ಅದರಲ್ಲಿರ್ತಕ್ಕಂತಹ ದೇವಾಲಯವನ್ನು ಪ್ರವೇಶಿಸಿ ಶಿವಲಿಂಗದ ದರ್ಶನ ಮಾಡಿದ ನಂತರ ಈತ ಅತ್ಯದ್ಭುತ ವಿರಾಗಿಯನ್ನಾಗಿ ಹರಿಹರ ಆತನನ್ನು ಬದಲಾಯಿಸಿದ್ದಾನೆ. ಅಲ್ಲೇ ನಿಂತಿದ್ದಂತಹ ರಾಜ ಪರಿಜನರೆಲ್ಲರೂ ಅಲ್ಲಮ ಈ ದೇವಾಲಯದ ಒಳಗೆ ಪ್ರವೇಶ ಮಾಡಿದ್ದನ್ನು ನೋಡಿ ಬೆಕ್ಕಸ ಬೆರಗಾಗ್ತಾರೆ. ಇವನು ಸಂಸಾರಿಯಾಗಿದ್ದವನ, ಇವನು ಕಾಮಲತೆಯೊಡನೆ ಕೂಡಿ ಲೋಲುಪ್ತಿಯಲ್ಲಿದ್ದವನೇ ಎಂದು ಆಶ್ಚರ್ಯಪಡುವ ರೀತಿಯಲ್ಲಿ ಅಲ್ಲಮ ಬದಲಾಗಿ ಬಿಡುತ್ತಾನೆ. ಅಂತಂದರೆ ಆತ ಕಾಮಲತೆಯೊಟ್ಟಿಗೆ ಜೀವನ ನಡೆಸಿದ್ದನ್ನು ನೋಡಿದಂತಹ ಜನರು ದೇವಾಲಯದಿಂದ ಹೊರಬಂದ ಕೂಡಲೇ ಈತ ವಿರಾಗಿಯಾಗಿ ಕಾಣಿಸೋದನ್ನು ಕುರಿತು ಆಶ್ಚರ್ಯಪಡ್ತಾರೆ.
ಅನಂತರ ಬಸವಣ್ಣ ಹಾಗೂ ಸಿದ್ದರಾಮರ ಭೇಟಿಯಲ್ಲಿ ಶ್ರೀಶೈಲ ಪರ್ವತದಲ್ಲಿ ಅವನ ಇರುವಿಕೆ ಸಂಪೂರ್ಣವಾಗಿ ಯೋಗಿಯ ಮನಸ್ಥಿತಿಯದ್ದಾಗಿರುತ್ತೆ. ಅನಂತರ ಆರಂಭದಲ್ಲಿ ಭಾವಗಳ ಮೂರ್ತಿಯಾಗಿದ್ದಂಥ ಅಲ್ಲಮ ಈಗ ಮುಕ್ತಿಯ ಆಕಾಂಕ್ಷಿಯಾಗಿ ಶಿವಜ್ಞಾನ ಮೂರ್ತಿಯಾಗಿ ಕಾಣುತ್ತಾನೆ. ಶಿವ ಮೆಚ್ಚಿ ಅವನನ್ನು ಮೊದಲಿನಂತೆಯೇ ಗಣಪದವಿಯನ್ನು ನೀಡ್ತಾನೆ. ಹರಿಹರನ ಭಾಷಾ ಸೌಂದರ್ಯ, ಜೀವನವೆಂದರೆ ಅದು ಒಳಿತು ಕೆಡುಕುಗಳ ಸಂಗಮ, ಶೃಂಗಾರವಿದ್ದರೂ ಅದು ಆತ್ಮಶೃಂಗಾರವೇ ಹೊರತು ಲೌಕಿಕದ್ದಲ್ಲ ಎನ್ನುವ ನಿಲುವು ಇಲ್ಲಿ ಎದ್ದು ಕಾಣುತ್ತೆ. ಇನ್ನು ಪರಿವರ್ತನೆ, ಪರಮಾರ್ಥ ಚಿಂತನೆ, ಪರಮನ ಆಧಾರವೇ ಆರಾಧನೆಯೇ ಜೀವನದ ಸಾಹಿತ್ಯದ ಏಕೈಕ ಗುರಿಯಾಗಿರಬೇಕು ಅನ್ನೋದು ಹರಿಹರನ ಆಶಯ ಹಾಗೂ ಪ್ರಭುದೇವರ ರಗಳೆಯಲ್ಲಿ ಎದ್ದು ಕಾಣುತ್ತೆ. ಇದಿಷ್ಟು ಹರಿಹರನು ಬರೆದಿರ್ತಕ್ಕಂತಹ ಪ್ರಭುದೇವರ ರಗಳೆ ಕಾವ್ಯದ ಸಂಕ್ಷಿಪ್ತ ಮಾಹಿತಿ. ನಾನು ಮಾಡ್ತಾ ಇರ್ತಕ್ಕಂತಹ ವಿಡಿಯೋಗಳು ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದ.